ನಿರಂತರ ಸುರಿಯುವ ಮಳೆ, ಮತ್ತೊಂದೆಡೆ ಹಚ್ಚ ಹಸಿರಿನಿಂದ ಕಂಗೊಳಿಸುವ ಕಾನನ. ಮಲೆನಾಡಿನ ಸೊಬಗಿನ ಯಲ್ಲಾಪುರದ ಪ್ರಾಕೃತಿಕ ಸೌಂದರ್ಯವನ್ನ ಮಳೆಗಾಲದಲ್ಲಿ ನೋಡಲು ಅದೆಷ್ಟು ಚಂದ. ಜಲಧಾರೆಗಳ ತವರೂರು ಎಂದೇ ಖ್ಯಾತಿ ಗಳಿಸಿರುವ ಯಲ್ಲಾಪುರದ ಮಾಗೋಡು ಹಾಗೂ ಸಾತೋಡಿ ಜಲಪಾತಗಳು ಹಾಲ್ನೊರೆಯಂತೆ ಮೈದುಂಬಿ ಹರಿಯುತ್ತಿದ್ದು ಪ್ರವಾಸಿಗರನ್ನ ತನ್ನತ್ತ ಸೆಳೀತಾ ಇದೆ. ಇಷ್ಟು ದಿನ ಮನೆಯಲ್ಲಿಯೇ ಲಾಕ್ ಆಗಿದ್ದ ಜನ ಇದೀಗ ನಿಸರ್ಗ ಪ್ರವಾಸಿ ತಾಣಗಳತ್ತ ಚಿತ್ತ ಹರಿಸಿದ್ದಾರೆ. ಪಶ್ಚಿಮ ಘಟ್ಟಗಳ ಪ್ರವಾಸಿ ಸ್ಥಳಗಳತ್ತ ಭೇಟಿ ನೀಡುತ್ತಿರುವುದು ಕಂಡುಬಂದಿದೆ. ಬಿಡುವಿಲ್ಲದೆ ಸುರಿಯುವ ಮಳೆಯನ್ನ ಲೆಕ್ಕಿಸದೆ ಪ್ರವಾಸಿಗರು ತಮ್ಮ ಸ್ನೇಹಿತರು, ಕುಟುಂಬದವರ ಜೊತೆ ಫ್ಯಾಮಿಲಿ ಟ್ರಿಪ್ಗೆ ಆಗಮಿಸುತ್ತಿದ್ದಾರೆ. ವಿಖ್ಯಾತಿ ಗಳಿಸಿದ ಯಲ್ಲಾಪುರದ ಮಾಗೋಡ್ ಹಾಗೂ ಸಾತೋಡಿ ಜಲಪಾತಗಳತ್ತ ದಿನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಿದ್ದಾರೆ. ಮಾನ್ಸೂನ್ನ ಜೂನ್ನಿಂದ ಸೆಪ್ಟೆಂಬರ್ ತಿಂಗಳ ಅಂತ್ಯದವರೆಗೆ ಜಲಪಾತ ವೀಕ್ಷಣೆಗೆ ಜನರು ಕಿಕ್ಕಿರಿದು ಸೇರ್ತಾರೆ. ಅದರಲ್ಲೂ ವೀಕೆಂಡ್ ಬಂತೆಂದ್ರೆ ಸಾಕು, ಪ್ರವಾಸಿಗರು ತಂಡೋಪತಂಡವಾಗಿ ವೀಕ್ಷಣೆಗೆ ಬರ್ತಾರೆ. ಮಂಡ್ಯ, ಮೈಸೂರು, ಬೆಳಗಾವಿ, ಹಾಸನ, ದಾವಣಗೆರೆ, ಧಾರವಾಡ, ಹುಬ್ಬಳ್ಳಿ ಅಷ್ಟೇ ಅಲ್ಲದೆ ಕೇರಳ, ಆಂಧ್ರಪ್ರದೇಶ, ತಮಿಳುನಾಡು ರಾಜ್ಯಗಳಿಂದಲೂ ಪ್ರವಾಸಿಗರ ದಂಡೆ ಉತ್ತರ ಕನ್ನಡದತ್ತ ಹರಿದು ಬರ್ತಿದೆ.
ನಾವು ಬಂದಿರೋ ದಾವಣಗೆರೆಯಿಂದ ಸಾತೋಡಿ ಫಾಲ್ಸ್ ನೋಡೋಕ್ಕೆ. Super place, one day picnic ಮಾಡ್ಬೋದು ಆರಾಮಕ್ಕೆ. ಇಲ್ಲಿಂದ ನೆಕ್ಸ್ಟ್ ನಾವು ಮಾಗೋಡ್ ಫಾಲ್ಸ್ಗೆ ಹೋಗ್ತಾ ಇದೀವಿ, ಅಲ್ಲಿಂದ ಜೇನುಕಲ್ಲು ಗುಡ್ಡಕ್ಕೆ ಹೋಗ್ತಾ ಇದೀವಿ. ನಿಜವಾಗ್ಲೂ ಎಲ್ಲ ಫ್ಯಾಮಿಲಿ ಜೊತೆ ಬಂದು ನೋಡ್ಕೊಂಡು ಹೋಗುವಂಥ ಫಾಲ್ಸ್ ಇದೆ. ನೀವು ಬನ್ನಿ.
ಇನ್ನು ಮಾಗೋಡು ಜಲಪಾತ ಯಲ್ಲಾಪುರ ತಾಲೂಕು ಕೇಂದ್ರದಿಂದ ಅಂಕೋಲಾ ಮಾರ್ಗವಾಗಿ 3 ಕಿಲೋಮೀಟರ್ ಚಲಿಸಿದ ಬಳಿಕ ಮಾಗೋಡ್ ಕ್ರಾಸಿನ ಮುಖಾಂತರ 17 ಕಿಲೋಮೀಟರ್ ಕ್ರಮಿಸಿದ್ರೆ ಜಲಪಾತಕ್ಕೆ ತಲುಪಬಹುದಾಗಿದೆ. ಎರಡು ಹಂತದಲ್ಲಿ ಎತ್ತರದಿಂದ ಧುಮ್ಮಿಕ್ಕಿ ಹರಿಯುವ ಈ ಜಲಪಾತದ ಸೊಬಗೆ ಅಂದ ಚಂದ. ಮಳೆ ಹೆಚ್ಚಾದಂತೆ ಮಂಜಿನಿಂದ ಜಲಪಾತವು ಅದೃಶ್ಯವಾದಂತೆ ಕಂಡುಬರುತ್ತದೆ. ಹಾಗೆಯೇ ಅಲ್ಪ ಸಮಯದಲ್ಲೇ ಜಲಪಾತ ಮೊದಲಿನಂತೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ವೀಕ್ಷಣಾ ಸ್ಥಳದಿಂದ ನಿಂತು ಜಲಪಾತವನ್ನ ವೀಕ್ಷಿಸುವಾಗ ಬರುವ ತಂಪಾದ ಗಾಳಿಯ ಸವಿಯ ಅನುಭವ ಮನಸ್ಸಿಗೆ ಮುದ ನೀಡುತ್ತದೆ. ಹಸಿರು ಕಾನನದ ಮಧ್ಯದಲ್ಲಿ ಹಾಲ್ನೊರೆಯಂತೆ ಧುಮುಕುವ ಜಲಪಾತ, ಜಲಧಾರೆ ಅಬ್ಬರಿಸುವ ಶಬ್ದವನ್ನ ಕೇಳೋದೇ ಕಿವಿಗೆ ಇಂಪು. ಮಾಗೋಡು ಜಲಪಾತದ ಸಮೀಪ 10 ಕಿಲೋಮೀಟರ್ ಆಸುಪಾಸಿನೊಳಗೆ ಪ್ರಸಿದ್ಧ ಶ್ರೀ ಗಂಟೆಗಣಪತಿ ದೇವಸ್ಥಾನ, ಜೇನುಕಲ್ಲುಗುಡ್ಡ, ಕವಡಿ ಕೆರೆಗೂ ಪ್ರವಾಸಿಗರು ಭೇಟಿ ನೀಡಿ ಪ್ರಕೃತಿಯ ಸೌಂದರ್ಯವನ್ನ ಅನುಭವಿಸುತ್ತಿದ್ದಾರೆ. ಯಲ್ಲಾಪುರದ ಸಾತೋಡಿ ಜಲಪಾತದ ಸೊಬಗು ಪ್ರವಾಸಿಗರ ಕಣ್ಮನವನ್ನ ಸೆಳೀತಾ ಇದೆ. ದಟ್ಟಡವಿಯ ನಡುವೆ ಧುಮ್ಮಿಕ್ಕಿ ಹರಿಯುತ್ತಿರುವ ಜಲಪಾತ ವೀಕ್ಷಣೆಗೆ ಸಾಗರೋಪಾದಿಯಲ್ಲಿ ಪ್ರವಾಸಿಗರು ಬರ್ತಿದ್ದಾರೆ. ತಾಲೂಕು ಕೇಂದ್ರ ಯಲ್ಲಾಪುರದಿಂದ 2 ಕಿಲೋಮೀಟರ್ ಹುಬ್ಬಳ್ಳಿ ಮಾರ್ಗವಾಗಿ ಚಲಿಸಿ ಎಡಬದಿಯ ಸಾತೋಡಿ ಕ್ರಾಸ್ನ ಮುಖಾಂತರ 25 ಕಿಲೋಮೀಟರ್ ಕ್ರಮಿಸಿದ್ರೆ ಸಾತೋಡಿ ಜಲಪಾತ. ಸಾತೋಡಿಯು ಉತ್ತರ ಕನ್ನಡದ ಅತ್ಯಂತ ಜನಪ್ರಿಯ ಜಲಪಾತಗಳ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿವೆ. ಸಾತೋಡಿ ಮಳೆಗಾಲದ ಸಂದರ್ಭದಲ್ಲಿ ಕುಟುಂಬ ಸ್ನೇಹಿತರೊಂದಿಗೆ ಒಂದು ದಿನದ ಟ್ರಿಪ್ಗೆ ಹೇಳಿ ಮಾಡಿಸಿದ ಸುಂದರ ತಾಣ. ಜಲಪಾತದ ಪ್ರವೇಶ ದ್ವಾರದಿಂದ 1 ಕಿಲೋಮೀಟರ್ನಷ್ಟು ಕಾಲ್ನಡಿಗೆಯಲ್ಲಿ ಸಾಗುವಾಗ ಹಸಿರಿನ ಚಪ್ಪರದೊಳಗೆ ನಡೆದು ಹೋಗುತ್ತಿರುವ ಅನುಭವ ಉಂಟಾಗುತ್ತದೆ.
ಸಾತೋಡ್ ಫಾಲ್ ತುಂಬಾ ಚೆನ್ನಾಗಿದೆ. ಒನ್ ಡೇ ಫ್ಯಾಮಿಲಿ ಟ್ರಿಪ್ ಆರಾಮ ಬರ್ಬೋದು. ನಿಮಗೆ ಯಾವ ತರ ಇದೆ ಅಂತಂದ್ರೆ ಅಡ್ವೆಂಚರ್ ಟ್ರಿಪ್ ನೀವು ಇದನ್ನ ಬಂದ್ರೆ ಮರೆಯೋದಿಲ್ಲ. ಮತ್ತೆ ಫ್ಯಾಮಿಲಿ ಕೂಡ ಬರ್ಬೇಕು, ಅದಕ್ಕೋಸ್ಕರ ಒಳ್ಳೆ ಪ್ಲೇಸ್ ಇದೆ.
ಇನ್ನು ಬೇಸಿಗೆ ಸಂದರ್ಭದಲ್ಲಿ ಜಲಪಾತದ ಹತ್ತಿರದವರೆಗೆ ಸುರಕ್ಷತೆಯೊಂದಿಗೆ ತೆರಳಬಹುದು. ಆದರೆ ಮಳೆಗಾಲದ ಸಂದರ್ಭದಲ್ಲಿ ನೀರಿನ ರಭಸ ಹೆಚ್ಚಿರುವ ಕಾರಣ ಜಲಪಾತದ ನೀರು ಧುಮುಕುವ ಸ್ಥಳಕ್ಕೆ ತೆರಳಲು ಅಸಾಧ್ಯ ಹಾಗೂ ಅಪಾಯ ಕೂಡ. ಸಾತೋಡಿ ಜಲಪಾತದಿಂದ ಸುಮಾರು 6-7 ಕಿಲೋಮೀಟರ್ ಅಂತರದಲ್ಲಿ ಶಿವಪುರ ತೂಗು ಸೇತುವೆ ಇದೆ. ಪ್ರವಾಸಿಗರು ಸಾತೋಡಿಗೆ ಭೇಟಿ ನೀಡಿದ ನಂತರ ಶಿವಪುರ ತೂಗು ಸೇತುವೆಗೆ ಭೇಟಿ ನೀಡಿ ಸೆಲ್ಫಿ, ಫೋಟೋಸ್ಗೆ ಪೋಸ್ ಕೊಟ್ಟು ತಮ್ಮ ಮೊಬೈಲ್ ಗ್ಯಾಲರಿಯನ್ನ ತುಂಬಿಸಿಕೊಂಡು ಹೋಗೋದು ಸಾಮಾನ್ಯ. Karavali Munjavu digital news, Akshay Shetty, Ramanguli. Ganesh Agencies ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.